ಹೆಣ್ಣಿನ ಜೀವನ ಒಂಥರ ಹೂವು ಮತ್ತು ಮುಳ್ಳಿನ ನಡುವಿನ ಜಗಳದ ಹಾಗೆ. ಹೇಗೆಂದರೆ, ಹೂವು ಮುಳ್ಳಿನ ಮೇಲೆ ಬಿದ್ದರೂ, ಮುಳ್ಳು ಹೂವಿನ ಮೇಲೆ ಬಿದ್ದರೂ ನೋವಾಗೋದು ಹೂವಿಗೆ ಹೊರತು ಮುಳ್ಳಿಗಲ್ಲ. ಇದೇ ಥರ ಹೆಣ್ಣಿನ ಜೀವನ ಕೂಡ ಯಾವ ಕಡೆಯಿಂದ ಬಂದರೂ ನೋವಾಗೋದು ಹೆಣ್ಣಿಗೇನೆ. ಒಂದು ಕಾಲದಲ್ಲಿ ನಮ್ಮ ನಾಡಲ್ಲಿ ಹೆಣ್ಣನ್ನು ದೇವತೆ ಸ್ಥಾನದಲ್ಲಿಟ್ಟು ಪೂಜೆ ಮಾಡ್ತಿದ್ರು. ಆದರೆ ಈಗ ಹೆಣ್ಣಾಗಿ ಹುಟ್ಟೋದೇ ಬೇಡಪ್ಪ ಅನ್ನೋ ಪರಿಸ್ಥಿತಿಗೆ ಹೆಣ್ಮಕ್ಳು ಬಂದು ನಿಂತಿದ್ದಾರೆ. ಯಾಕೆ ಅಂತಂದರೆ, ದಿನ ಬೆಳಗಾದರೆ ಯೂಟ್ಯೂಬು, ನ್ಯೂಸ್ ಚಾನಲ್ಸ್ನಲ್ಲಿ ಹೆಣ್ಮಕ್ಳ ರೇಪ್ ಕೇಸ್ಗಳ ಬಗ್ಗೆ ಬರ್ತಾನೇ ಇರುತ್ತೆ. ಇತ್ತೀಚೆಗಂತೂ ಯೂಟ್ಯೂಬ್ನಲ್ಲಿ ಧರ್ಮಸ್ಥಳದ ಹತ್ರ ನಡೆದಂಥ innocent girl Soujanya rape case ಬಗ್ಗೆ ತುಂಬ ವೀಡಿಯೋಸ್ ಬರ್ತಾ ಇರುತ್ತೆ. ಇದನ್ನೆಲ್ಲ ನಾನು ನೋಡಿದಾಗ ನನಗೆ ಅನಿಸೋದು, ಈ ಥರ ಕೃತ್ಯ ಮಾಡೋರಿಗೆ ಮನುಷ್ಯತ್ವ ಅನ್ನೋದೇ ಸತ್ತೋಗಿದೆಯಾ? ಇವರೆಲ್ಲ ಒಂದು ಸಲ ಯಾಕೆ ಯೋಚನೆ ಮಾಡಲ್ಲ, ನಾನು ಹೆತ್ತಿರೋ ತಾಯಿ ಕೂಡ ಹೆಣ್ಣು, ಅಥವಾ ನನ್ನ ಅಕ್ಕ, ತಂಗಿ, ಮಗಳು ಥರನೇ ಬೇರೆ ಹೆಣ್ಮಕ್ಳು ಅಂತ ಒಂದು ಸಲ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಬಹುಶಃ ಈ ಥರ ಘಟನೆಗಳು ನಡೆಯೋದೇ ಇಲ್ಲ ಅನಿಸುತ್ತೆ. ಅದೇನೇ ಆಗಲಿ, ಈ ಥರ ಕೃತ್ಯ ಮಾಡಿರೋರ್ಗಂತೂ ಆದಷ್ಟು ಬೇಗ ಗಲ್ ಶಿಕ್ಷೆ ಆಗಬೇಕು ಅಂತ ಹೇಳಿ ನಾನು ಅಂದ್ಕೋತೀನಿ. ಮತ್ತು ಈ soujanya ಥರ ಹುಡುಗಿ ಎಷ್ಟೋ ಜನ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ. ಅವ್ರ ಒಂದು ಸಾವಿಗೆ ನ್ಯಾಯ ಸಿಗಲಿ ಅಂತ ಮಾತ್ರ ನಾನು ಆಶಿಸ್ತೀನಿ. ಹೇಗಿದ್ದೀರಾ ಎಲ್ಲರೂ? Welcome back to Tejasraj vlog. ಇವತ್ತು ಯಾಕೋ ಒಂಥರ ಮನಸ್ಸಿಗೆ ತುಂಬಾ ಬೇಜಾರು. ಯಾಕೆ ಅಂತ ಅಂದರೆ, ಈ ಥರ ವಿಚಾರಗಳನ್ನೆಲ್ಲ ಕೇಳಿದಾಗ ಒಬ್ಬರು ಹೆಣ್ಮಗಳಾಗಿ ನಮಗೆ ಎಷ್ಟು ಮನಸ್ಸಿಗೆ ಬೇಜಾರಾಗತ್ತೆ ಅಂದರೆ, ಎಷ್ಟು ಹೀನಾಯವಾಗಿ ಅವರು ನಡೆಸ್ಕೊಂಡಿರ್ತಾರೆ ಹೆಣ್ಮಕ್ಳನ್ನ ಅಂತ ಅಂದರೆ, ನಿಜ ಅದನ್ನೆಲ್ಲ ನೋಡಿದಾಗ ಹೆಣ್ಮಕ್ಳೇ ಬೇಡಪ್ಪ ನಮಗೆ, ಯಾಕೆ ಅಂತಂದರೆ ಅವ್ರನ್ನ ನಾವು ಪ್ರೊಟೆಕ್ಟ್ ಮಾಡೋದಕ್ಕಾಗದೇ ಇಲ್ವೇನೋ ಅನ್ನೋಷ್ಟು ಭಯ ಆಗತ್ತೆ ನಮಗೆ. ಯಾಕೆಂದರೆ ಯಾವುದಾದ್ರೂ ಒಂದು ಹೆಣ್ಮಗಳು ಮನೆಯಿಂದ ಆಚೆ ಹೋಗ್ತಿದ್ದಾಳೆ ಅಂದರೆ ಮತ್ತೆ ಅವಳು ಹೋಗಿರೋ ರೀತಿಯೇ ನಮ್ಮ ಮನೆಗೆ ವಾಪಸ್ ಬರ್ತಾಳೆ ಅನ್ನೋ ಒಂದು ನಂಬಿಕೆನೇ ಇಲ್ಲದೆ ಇರೋ ರೀತಿ ಆಗ್ಬಿಟ್ಟಿದೆ. ಆ ಥರ ಘಟನೆಗಳು ಈ ಒಂದು ಇತ್ತೀಚಿನ ದಿನಗಳಲ್ಲಿ ನಡೀತಿದೆ. ಅದು ಯಾಕೆ ಈ ರೀತಿಯಾಗಿ ಜನಗಳು ಬಿಹೇವ್ ಮಾಡ್ತಿದ್ದಾರೆ ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಒಬ್ಬಳು ಹೆಣ್ಮಗಳಾಗಿ ನನಗಂತೂ ನಿಜ ತುಂಬ ಅಂದರೆ ತುಂಬಾ ಬೇಜಾರಾಗತ್ತೆ. ಬಟ್ ಏನೇ ಆಗಲಿ, ಈಗ soujanya ಸಾವಿಗೆ I think ಏನೋ ಅದಕ್ಕೆ ಸಾಕ್ಷಿಗಳಿಲ್ಲ ಅಂತ ಹೇಳಿ ನ್ಯಾಯ ಸಿಗೋದು ಡೌಟು ಅಂತಲೇ ತುಂಬ ಜನ ಹೇಳ್ತಿದ್ದಾರೆ ಯೂಟ್ಯೂಬ್ನಲ್ಲಿ. ಬಟ್ ಈ ರೀತಿ ಇನ್ಯಾರಿಗೂ ಆಗಬಾರ್ದು. ಅಟ್ಲೀಸ್ಟ್ ಆಗದೆ ಇರೋ ರೀತಿ ನೋಡ್ಕೊಳ್ಳೋದಕ್ಕೆ ಏನೆಲ್ಲ ಸಾಧ್ಯತೆಗಳಿದೆ ಅದನ್ನು ಮಾಡಲಿಕ್ಕೆ ಪ್ರಯತ್ನ ಪಟ್ಟರೆ ಸಾಕಾಗತ್ತೆ ಅಂತ ಹೇಳಿ ನಾನು ಅಂದ್ಕೋತೀನಿ.
ಇವತ್ತಿನ ದಿನ ಬೆಳಗ್ಗೆ ಎದ್ದ ತಕ್ಷಣ ಮಾಮೂಲಿ ರೀತಿಯಾಗೇ ಸ್ಕೂಲ್ಗೆ ಹೋಗೋದಕ್ಕೂ ಮುಂಚೆ ಏನೆಲ್ಲ ಕೆಲಸಗಳನ್ನ ಮಾಡಬೇಕು ಆ ರೀತಿಯಾಗಿ ಮಾಡಿಕೊಂಡು ಬಿಸಿನೀರೆಲ್ಲ ಕುಡಿದು, ಅದಾದಮೇಲೆ ನಾನು ಇವತ್ತು ಕ್ಯಾರೆಟು ಆಮ್ಲ ಜ್ಯೂಸನ್ನ ಮಾಡ್ಕೊಂಡು ಕುಡಿದು, ಅದಾದಮೇಲೆ ಇವತ್ತಿನ ತಿಂಡಿಗೆ ರೈಸ್ ಬಾತ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಕುಕ್ಕರ್ನ ಬಿಸಿಗಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಪಲಾವ್ ಐಟಮ್ಸ್ನ ಹಾಕಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿನೂ ಸಹ ಸೇರಿಸ್ಕೊಂಡು ಎಣ್ಣೆಯಲ್ಲಿ ನೀಟಾಗಿ ಬಾಡಿಸ್ಕೋಬೇಕು. ಈ ರೀತಿಯಾಗಿ ನೀಟಾಗಿ ಬಾಡಿಸ್ಕೋಬೇಕು. ಈ ರೀತಿಯಾಗಿ ನಾವು ನೀಟಾಗಿ ಬಾಡಿಸ್ಕೊಂಡು ಮಾಡಿದಾಗ ನಮಗೆ ರೈಸ್ ಬಾತು ಒಳ್ಳೆ ರುಚಿ ಕೊಡುತ್ತೆ. ಹಸಿ ಹಸಿಯಾಗಿ ಹಾಕಿದಾಗ ಅಷ್ಟು ಚೆನ್ನಾಗಿ ಅನಿಸಲ್ಲ, ಸ್ವಲ್ಪ ಹಸಿ ಥರ ಅನಿಸುತ್ತೆ. ಹಾಗಾಗಿ ಮತ್ತು ನಾನು ಅದಕ್ಕೇ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊಂಡು ಅದನ್ನು ಒಂದು ಕಡೆ ತಣ್ಣಗಾಗಲಿಕ್ಕೆ ಎತ್ತಿಟ್ಟಿದ್ದೀನಿ. ಇನ್ನು ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು ಈರುಳ್ಳಿನ ಹಾಕಿ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನಾನಿಲ್ಲಿ ಇವತ್ತು ಸೋಯಾ ಚಂಕ್ಸ್ನ ಬಳಸ್ಕೊಂಡಿದ್ದೀನಿ. ಈ ಒಂದು ರೈಸ್ ಬಾತಿಗೆ ಸೋಯಾ ಚಂಕ್ಸ್ನೂ ಸಹ ಸೇರಿಸ್ಕೊಂಡು ಸ್ವಲ್ಪ ನೀಟಾಗಿ ಫ್ರೈ ಮಾಡಿಕೊಂಡು ತರಕಾರಿ ಅಂದರೆ ಹೆಚ್ಚಿಟ್ಕೊಂಡಿರುವಂಥ ಎಲ್ಲ ಥರ ತರಕಾರಿಗಳನ್ನೂ ಸಹ ನಾನಿಲ್ಲಿ ಸೇರಿಸ್ಕೋತಾ ಇದ್ದೀನಿ. ನಾನು ಯಾವುದೇ ಥರ ತಿಂಡಿ ಮಾಡಿದ್ರೂ ಸ್ವಲ್ಪ ತರಕಾರಿ ಜಾಸ್ತಿನ ಹಾಕ್ತೀನಿ, ರೈಸ್ ಕ್ವಾಂಟಿಟಿನ ಕಡಿಮೆ ಹಾಕ್ತೀನಿ. ಆಗ ನಾವು ಬೇರೆ ರೀತಿಯಾಗಿ ಡಯಟನ್ನು ಅಂದರೆ ಡಯಟಿಷಿಯನ್ಸ್ ಏನು ರೆಫರ್ ಮಾಡ್ತಾರೆ ಆ ರೀತಿ ಫುಡ್ಡನ್ನು ತೊಗೊಳ್ಳೋದೇ ಬೇಕಾಗಲ್ಲ, ನಾರ್ಮಲ್ ಫುಡ್ಡನ್ನೇ ತೊಗೋಬೋದಾಗತ್ತೆ ಈ ರೀತಿಯಾಗಿ. ಹಾಗಾಗಿ ನಾನಿಲ್ಲಿ ಮೊಳಕೆ ಬರೆಸಿದಂತಹ ಬಟಾಣಿ ಕಾಳು ಇತ್ತು, ಅದನ್ನು ಸಹ ಸೇರಿಸ್ಕೊಂಡು ನೀಟಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ನಿಮಗೆ ಬೇಕಿದ್ದರೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ, ಬಟ್ ಪಲಾವ್ಗೆಲ್ಲ ಸ್ವಲ್ಪ ಎಣ್ಣೆ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ನಾನು. ಇನ್ನು ನಾವು ಏನು ಹುರಿದಿಟ್ಕೊಂಡಿದ್ವಿ ಅದನ್ನು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದಕ್ಕೆ ಒಂದು 2 ಸ್ಪೂನಷ್ಟು ಧನಿಯಾ ಪುಡಿನ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ಪೇಸ್ಟ್ ರೀತಿಯೇ ಆಗಲಿ ರುಬ್ಕೋಬೇಕಾಗತ್ತೆ. ಈ ಒಂದು ಮಸಾಲೆನೇ ಈ ಒಂದು ರೈಸ್ ಬಾತಿಗೆ ಮೇಯ್ನ್ ಇಂಗ್ರೀಡಿಯೆಂಟು, ತುಂಬ ಟೇಸ್ಟ್ ಕೊಡೋದು ಇದೇನೆ. ಹಾಗಾಗಿ ಮಿಸ್ ಮಾಡಬೇಡಿ, ಇದೇ ರೀತಿಯೇ ಮಾಡ್ಕೊಳ್ಳಿ. ಇನ್ನು ಅದಾದಮೇಲೆ ಸ್ವಲ್ಪ ತರಕಾರಿ ಎಲ್ಲ ಬೆಂದಾದಮೇಲೆ ಒಂದು 2 ಟೊಮೆಟೊನ ನಾನು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇನ್ನು ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ನೀವು ಬೇಕಿದ್ದರೆ ಟೊಮೆಟೊ ಬದಲು ಮೊಸರು ಸಹ ಸೇರಿಸ್ಕೋಬೋದು, ಅದು ಚೆನ್ನಾಗಿರುತ್ತೆ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಒಂದು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಾನು ಸ್ವಲ್ಪ ಆ ಮಿಕ್ಸಿ ಜಾರನ್ನ ತೊಳೆದಿದ್ದ ನೀರನ್ನು ಸಹ ಸೇರಿಸ್ಕೊಂಡಿದ್ದೆ. ಅದಾದಮೇಲೆ ನೀವು ಒಂದು ಲೋಟ ಅಕ್ಕಿಗೆ 2 ಲೋಟ ನೀರಂತೆ ಈ ರೀತಿಯಾಗಿ ಸೇರಿಸ್ಕೋಬೇಕು. ನೀವು ಈ ರೀತಿಯಾಗಿ ತರಕಾರಿನ ಜಾಸ್ತಿ ಅಂದರೆ ಹಾಕಿ ಅಡುಗೆನ ಮಾಡೋದ್ರಿಂದ ನಿಮ್ಮ ಒಂದು ವೆಯ್ಟ್ ಲಾಸ್ನ ಮ್ಯಾನೇಜ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದಾದಮೇಲೆ ನಾನಿಲ್ಲಿ ತೊಳೆದಿಟ್ಕೊಂಡಿರೋವಂಥ ಅಕ್ಕಿನೂ ಸಹ ಸೇರಿಸ್ಕೊಂಡು ನೀಟಾಗಿ ಒಂದು ಸಲ ಈ ರೀತಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡೋಣ ಅಂತ ಹೇಳಿ, ಅದು ಫಸ್ಟ್ ಕುದಿ ಬರಲಿ, ಆಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋಣ ಅಂತ ಹೇಳಿ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ಇಲ್ಲಿ ನಾನಿಲ್ಲಿ ಒಂದು ರೈಸ್ ಬಾತಿಗೆ ಕಾಂಬಿನೇಷನ್ ಆಗಿ ಮೊಸರು ಬಜ್ಜಿನ ಮಾಡ್ಕೊಳ್ಳೋಣ ಅಂತ ಹೇಳಿ ಅದಕ್ಕೆ ಈರುಳ್ಳಿ, ಸೌತೆಕಾಯಿ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೆ. ಮತ್ತು ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ಕೊಂಡು ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಎತ್ತಿಟ್ಕೊಂಬಿಟ್ರೆ ನಮ್ಮ ಒಂದು ಮೊಸರು ಬಜ್ಜಿ ರೆಡಿ ಆಗುತ್ತೆ. ಅಷ್ಟರಲ್ಲಿ ನಾನು ರೆಡಿ ಆಗಿಬಿಡೋಣ ಅಂತ ಹೇಳಿ ರೆಡಿ ಆಗೋದಕ್ಕೆ ಹೊರಟೆ. ಯಾಕೆಂದರೆ ಆಲ್ಮೋಸ್ಟ್ ಟೈಮ್ ಆಗಿಬಿಡುತ್ತೆ, ಮಾರ್ನಿಂಗ್ ಟೈಮು ಏನೇ ಮಾಡೋಣ ಅಂತ ಹೇಳಿದ್ರು ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಇವತ್ತು ನಾನು ಯಾವುದೇ ರೀತಿ ಡಿಫ್ರೆಂಟ್ ಹೇರ್ ಸ್ಟೈಲ್ನ ಏನೂ ಟ್ರೈ ಮಾಡ್ತಾಯಿಲ್ಲ. ಜಸ್ಟ್ ಒಂದು ಕ್ಲಿಪ್ಪನ್ನು ಹಾಕಿ ಕೂದಲೆಲ್ಲ ಮೇಲೆ ಎತ್ತಿ ಒಂದು ಕ್ಲಿಪ್ಪನ್ನು ಹಾಕ್ಕೋತಾ ಇದ್ದೀನಿ. ಅದು ಅಲ್ಲದೆ ನಂದು ಕೂದಲು ತಿಕ್ಕು ಮತ್ತು ಲೆಂತಿಯಾಗಿರೋದ್ರಿಂದ ಬೇಗ ಅದು ಡ್ರೈ ಆಗಲ್ಲ. ಮಾರ್ನಿಂಗ್ ಹೆಡ್ ಬಾತ್ ಮಾಡಿದ್ರಿಂದ ಇನ್ನೂ ಡ್ರೈ ಆಗಿರಲಿಲ್ಲ. ಹಾಗಾಗಿ ಈ ರೀತಿಯಾಗಿ ಲೂಸಾಗಿಯೇ ಹಾಕ್ಕೊಂಡು ಅದು ಹೇರ್ ಡ್ರೈ ಆಗಲಿ ಅಂತ ಬಿಟ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಕಾಮನ್ನಾಗಿ ಒಂದು ಸನ್ಸ್ಕ್ರೀನ್ನ ಅಪ್ಲೈ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಹೊರಡ್ತೀನಿ. ಇನ್ನು ರೆಡಿ ಆಗಿಬಿಟ್ಟು ಬಂದಿದ್ದಾದಮೇಲೆ ಕುಕ್ಕರ್ ಲಿಡ್ಡನ್ನೆಲ್ಲ ತೆಗೆದು ಬಾಕ್ಸಿಗೆ ತಿಂಡಿ ಎಲ್ಲ ಪ್ಯಾಕ್ ಮಾಡೋಣ ಅಂತ ಹೇಳಿ ನಾನಿಲ್ಲಿ ಕಿಚನಿಗೆ ಬಂದೆ. ಸ್ವಲ್ಪ ತಣ್ಣಗಾಗಬೇಕಾಗಿತ್ತು, ಹಾಗಾಗಿ ಟ್ಯಾಪ್ ಕೆಳಗಡೆ ಇಟ್ಟು ಸ್ವಲ್ಪ ವಿಷಲೆಲ್ಲ ತಣ್ಣಗಾದಮೇಲೆ ತೆಗೆದು ಈಗ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ಅದಾದಮೇಲೆ ನಾನಿಲ್ಲಿ ಬಾಕ್ಸ್ಗಳಿಗೆಲ್ಲ ಸರ್ವ್ ಮಾಡ್ಕೋತೀನಿ. ನನ್ನ ಡೈಲಿ ರೊಟೀನ್ ಹೀಗೆ ಇರುತ್ತೆ. ತುಂಬ ಅಂದರೆ ತುಂಬಾ ಬ್ಯುಸಿಯಾಗಿರುತ್ತೆ ಮಾರ್ನಿಂಗ್ ಟೈಮು. ವರ್ಕಿಂಗ್ ವುಮೆನ್ಸಿಗೆ ಗೊತ್ತಿರುತ್ತೆ ಎಷ್ಟು ವರ್ಕಿಂಗ್ ಅಂತ ಎಲ್ಲ ಮನೇಲಿರೋರ್ಗೂ ಗೊತ್ತಿರುತ್ತೆ. ಮಾರ್ನಿಂಗ್ ಟೈಮ್ ಮಕ್ಕಳನ್ನ ಸ್ಕೂಲಿಗೆ ಕಳಿಸೋದು, ಹಸ್ಬೆಂಡ್ನ ಕೆಲ್ಸಕ್ಕೆ ಕಳಿಸೋದು, ತಿಂಡಿ ಮಾಡೋದು, ಮನೆ ಕೆಲಸ ಎಲ್ಲ ತುಂಬ ಅಂದರೆ ತುಂಬಾ ಗಡಿಬಿಡಿ ಆಗುತ್ತೆ. ಮಾರ್ನಿಂಗ್ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ನಿಮಗೂ ಕೂಡ ಹೀಗೆ ಆಗತ್ತಾ? ನನಗಂತೂ ಗೊತ್ತಿಲ್ಲ. ನನಗೆ ಕೆಲವು ಟೈಮ್ ಅನಿಸುತ್ತೆ ನನಗೆ ಟೈಮ್ನ ಮ್ಯಾನೇಜ್ ಮಾಡೋದಕ್ಕೆ ಬರಲ್ವಾ. ಕೆಲವರು ಎಷ್ಟು ಆರಾಮಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರೆ ಮಾರ್ನಿಂಗ್ ಟೈಮು, ಏನೂ ಸ್ವಲ್ಪನೂ ಟೆನ್ಷನ್ ಮಾಡ್ಕೊಳ್ದೆ ಆರಾಮಾಗಿ. ಬಟ್ ನಾನು ಹೇಗೆ ಅಂದರೆ ಎಷ್ಟೇ ಬೇಗ ಎದ್ರೂ ಆಗೋದೇ ಇಲ್ಲ ಕೆಲಸಗಳು, ಹೀಗೆ ಆಗಿಬಿಡತ್ತೆ. ನಾನು ಸ್ವಲ್ಪ ಎಲ್ಲರೂ ಹೇಳೋ ರೀತಿ ಸ್ವಲ್ಪ ನಾನು ಕೆಲಸ ಮಾಡೋದು ನಿಧಾನ ಮನೆಯಲ್ಲಿ, ಹಾಗಾಗಿ ಹಂಗೆ ಅನಿಸ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನು ಅದಾದಮೇಲೆ ನನಗೆ ನನ್ನ ಬಾಕ್ಸು ಮತ್ತು ನನ್ನ ಹಸ್ಬೆಂಡ್ ಬಾಕ್ಸು, ನನ್ನ ಮಗನ ಬಾಕ್ಸು ಮೂರು ಪ್ಯಾಕ್ ಮಾಡಿಕೊಂಡು ಅದ್ರ ಜೊತೆಗೆ ಮೊಸರು ಬಜ್ಜಿ ಏನು ಮಾಡಿದ್ದೆ ಅದನ್ನು ಸಹ ಪ್ಯಾಕ್ ಮಾಡಿಕೊಂಡು ನಾನಿಲ್ಲಿ ಸ್ಕೂಲಿಗೆ ಹೊರಡಬೇಕಾಗಿತ್ತು. ಈವನ್ ನನಗೆ ತಿಂಡಿ ತಿನ್ನೋಕ್ಕೂ ಸಹ ಟೈಮ್ ಇರಲಿಲ್ಲ. ಹಾಗಾಗಿ ಅಲ್ಲೇ ತಿನ್ಕೊಂಬಿಡೋಣ ಸ್ಕೂಲಲ್ಲೇ ಅಂತ ಹೇಳಿ ಬಾಕ್ಸಿಗೆ ಪ್ಯಾಕ್ ಮಾಡಿಕೊಂಡೆ ಮಾರ್ನಿಂಗ್ ತಿಂಡಿನೂ ಕೂಡ. ಕೆಲವು ಟೈಮು ಹೆಣ್ಮಕ್ಳು ಇಷ್ಟೆಲ್ಲ ಸ್ಟ್ರಗಲ್ ಮಾಡ್ತಿದ್ರು ಅಂದರೆ ಮನೆಯಲ್ಲೂ ಕೆಲಸಗಳನ್ನ ಎಲ್ಲ ಮಗ, ಗಂಡ, ಹಸ್ಬೆಂಡು, ಓಕೆ ಅವ್ರದ್ದೆಲ್ಲ ಇದೆಲ್ಲ ಅವ್ರ ರೆಸ್ಪಾನ್ಸಿಬಿಲಿಟಿ ಒಪ್ಕೋತೀನಿ. ಮತ್ತು ಹೊರ್ಗಡೆ ಹೋಗಿ ಅಲ್ಲೆಲ್ಲ ಕೆಲಸ ಮಾಡ್ಕೊಂಬಂದ್ರೂ ಹೇಗೆ ಟ್ರೀಟ್ ಮಾಡ್ತಾರೆ ಅಂದರೆ ಕೆಲವ್ರ ಮನೆಗಳಲ್ಲಿ ಕೆಲವರು ಜನಗಳು ಅಯ್ಯೋ ಇವಳೇನು ಮಾಡ್ತಾಳೆ ಮಹಾನ್ ಅನ್ನೋ ರೀತಿ ಅಂದ್ಕೋತಾರೆ, ಟ್ರೀಟ್ ಮಾಡ್ತಾರೆ. ಬಟ್ ಆ ರೀತಿ ಮಾಡಿದಾಗ ಎಷ್ಟು ಮನಸ್ಸಿಗೆ ಬೇಜಾರಾಗತ್ತೆ ಅನ್ನೋದನ್ನು ಯೋಚನೆ ಮಾಡೋದಿಲ್ಲ. ಏನಾದ್ರೂ ಸಾಕಾಯಿತು ಅಂತ ಅಂದರೆ ಏನು ಅಂಥದ್ದು ಮಾಡಿದ್ಯಾ ಅಂತ ನಿನಗೆ ಸಾಕಾಗತ್ತೆ ಅಂತ ಹೇಳಿ ಅಂತಾರೆ. ಬಟ್ ಗಂಡು ಮಕ್ಳ ವಿಚಾರದಲ್ಲಿ ಹಾಗಲ್ಲ, ಅವರು ಕಷ್ಟಪಡ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಹೆಣ್ಮಕ್ಳು ಮನೇಲೂ ಮಾಡಿ ಮತ್ತು ಗಂಡು ಮಕ್ಳ ಥರನೇ ಹೊರ್ಗಡೆ ಹೋಗಿ ದುಡ್ಕೊಂಬಂದ್ರೂ ಕೂಡ ಅಲ್ಲೂ ಕೆಲಸ ಇಲ್ಲೂ ಕೆಲಸ ಆದ್ರೂ ಕೆಲವು ಟೈಮ್ ಅರ್ಥ ಮಾಡ್ಕೊಳ್ಳೋ ಅಂಥವ್ರು ಇರಲ್ಲ, ನೆಗೆಟಿವಾಗಿ ಮಾತಾಡೋದೇ ಜಾಸ್ತಿ. ಬಟ್ ಗಂಡು ಮಕ್ಳ ವಿಚಾರದಲ್ಲಿ ಹಾಗಾಗಲ್ಲ, ಅವರಿಗೂ ಇರುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ ಕಷ್ಟಗಳು. ಬಟ್ ಆಲ್ಮೋಸ್ಟ್ ಜಾಸ್ತಿ ಬ್ಲೇಮಿಂಗ್ಸು ಅಥವಾ ಇನ್ನೊಂದು ಮತ್ತೊಂದು ಬರೋದು ಹೆಣ್ಮಕ್ಳಿಗೆ. ಅದು ಯಾಕೆ ಅಂತ ನನಗೆ ಈಗಲೂ ಗೊತ್ತಿಲ್ಲ. ನಮ್ಮ ಮನೇಲೇನು ಆ ಥರ ಇಲ್ಲ, ಬಟ್ ಆದರೂ ನಾನು ಕೆಲವರು ವಿಚಾರನ ಕೇಳಿದಾಗ, ನನ್ನ ಫ್ರೆಂಡ್ಸು ಇನ್ನೊಬ್ರು ಎಲ್ಲ ಅವ್ರು ಹೇಳೋದನ್ನು ಕೇಳಿದಾಗ ನನಗೆ ಆ ಥರ ಫೀಲ್ ಆಗುತ್ತೆ. ಯಾಕೆ ಇವ್ರು ಅರ್ಥ ಮಾಡ್ಕೊಳ್ಳಲ್ಲ, ಯಾರಿಗೋಸ್ಕರ ಅವ್ರು ಮಾಡ್ತಾರೆ, ತನ್ನ ಗಂಡ ಮಗುಗೋಸ್ಕರನೇ ಮಾಡ್ತಿರೋದು ಅಂತ ಯಾಕೆ ಅವ್ರು ಅರ್ಥ ಮಾಡ್ಕೊಳ್ಳಲ್ಲ, ಅವಳ ಕಷ್ಟದಲ್ಲೂ ಇವ್ರು ಯಾಕೆ ಒಂದು ಪಾಲನ್ನು ತಗೊಳ್ಳೋದಕ್ಕೆ ಇಷ್ಟಪಡಲ್ಲ. ಈಗ ಮನೆಗೆ ಬಂದಾಗ ಬರೀ ಹೆಣ್ಮಕ್ಳೇ ಮಾಡಬೇಕು ಅಂತ ಏನಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಾರೆ, ನನಗಂತೂ ಗೊತ್ತಿಲ್ಲ ಅದು. ಈಗ ಗಂಡು ಮಕ್ಳ ಥರ ಅವ್ರು ಹೊರ್ಗಡೆ ಹೋಗಿ ಮತ್ತು ಮನೆಯಲ್ಲೂ ಮಾಡ್ತಿದ್ದಾರೆ ಅಂದಾಗ ಅಟ್ಲೀಸ್ಟ್ ನನ್ನ ಹೆಂಡತಿ ಅಥವಾ ಒಬ್ಬಳು ಹೆಣ್ಮಗಳು ಅನ್ನೋ ಒಂದು ಕನ್ಸರ್ನಿಂದನಾದ್ರೂ ಅವಳಿಗೆ ಹೆಲ್ಪ್ ಮಾಡ್ಬೋದಲ್ವ. ಹೆಲ್ಪ್ ಮಾಡೋದಕ್ಕಾಗಿಲ್ಲ ಅಂತಂದರೂ ಅವಳೇನೋ ಒಂದು ಹೇಳ್ಕೊಂಡಾಗ ಅವಳ ಒಂದು ಇದಕ್ಕೆ ಸ್ಪಂದಿಸ್ಬೋದಲ್ವ ಮಾತುಗಳಿಗೆ. ಹೌದಮ್ಮ, ಏನಾದರೂ ಹೆಲ್ಪ್ ಬೇಕಾ ಅಥವಾ ಏನಾದರೂ ನಿಂಗೆ ಸಹಾಯ ಬೇಕು, ಏನೋ ಒಂದು ಕೇಳಬಹುದಲ್ವ. ಬಟ್ ಯಾಕೆ ಆ ಥರ ಮಾಡಲ್ಲ? ನಾನು ಕೆಲವರು ಹೇಳ್ದಾಗಂತೂ ನನಗೆ ತುಂಬಾ ಬೇಜಾರಾಗುತ್ತೆ, ಪಾಪ ಯಾಕೆ ಈ ಥರ ಮಾಡ್ತಾರೆ ಅಂತ ಹೇಳಿ. ಕೆಲವ್ರು ಹಾಗಿರ್ತಾರೆ, ಎಲ್ಲರೂ ಹಾಗಿರೋದಿಲ್ಲ. ಅದೇನೇ ಆಗಿದ್ದರೂ ನಾವು ಹೆಣ್ಮಕ್ಳು ಅದನ್ನೆಲ್ಲ ಜಾಸ್ತಿ ಹೊತ್ತು ಮನಸ್ಸಲ್ಲಿ ಇಟ್ಕೊಳ್ಳಲ್ಲ, ಸ್ವಲ್ಪ ಹೊತ್ತು ಬೇಜಾರಾಗುತ್ತೆ. ಬಟ್ ಅದಾದಮೇಲೆ ಅದರಿಂದ ಮೂವ್ ಆನ್ ಆಗಿ ನಾವು ನಮಗೆ ನಾವೇ ಧೈರ್ಯ ತೊಗೊಂಡು ನಾವು ಮಾಡುವಂಥ ಕೆಲಸಗಳನ್ನ 100% ಮಾಡೋದಕ್ಕೆ ಪ್ರಯತ್ನ ಪಟ್ಟೇ ಪಡ್ತೀವಿ. ಸೊ ಅದೇ ನಮ್ಮಂಥ ಹೆಣ್ಮಕ್ಳಿಗಿರುವಂಥ ಶಕ್ತಿ, ಒಂದು ಪಾಸಿಟಿವ್ ಥಿಂಗ್ ಅಂತಲೇ ಹೇಳ್ಬೋದು. ಇನ್ನು ನಾನೆಲ್ಲ ಪ್ಯಾಕ್ ಮಾಡಿದ್ದೆ ಆಯಿತು. ನನಗೆಲ್ಲ ಬ್ಯಾಗಿಗೆಲ್ಲ ಏನು ಬಾಕ್ಸ್ಗಳನ್ನೆಲ್ಲ ಹಾಕೋಬೇಕಿತ್ತು ಅದನ್ನೆಲ್ಲ ಹಾಕ್ಕೊಂಡು, ಇನ್ನು ನನ್ನ ಹಸ್ಬೆಂಡ್ ಬಾಕ್ಸಿಗೆ, ಲಂಚ್ ಬಾಕ್ಸಿಗೆ, ಲಂಚ್ ಬ್ಯಾಗಿಗೆ ಬಾಕ್ಸು ಬಾಟಲ್ನೆಲ್ಲ ಪ್ಯಾಕ್ ಮಾಡಿ, ನನ್ನ ಮಗಂದಕ್ಕೆಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡಿ ಇಟ್ಬಿಟ್ರೆ ನನ್ನ ಹಸ್ಬೆಂಡ್ ನನ್ನನ್ನು ಡ್ರಾಪ್ ಮಾಡಿಬಿಟ್ಟು ಬಂದು ಅದಾದಮೇಲೆ ಮಗನ ಕರ್ಕೊಂಡು ಅವರು ಕೂಡ ಸ್ಕೂಲಿಗೆ ಹೋಗ್ತಾರೆ. ಅವ್ರು ನನ್ನ ಮಗನ ಅವರು ಡ್ರಾಪ್ ಮಾಡಿಬಿಟ್ಟು ಸ್ಕೂಲಿಗೆ, ಅಲ್ಲಿಂದ ಅವರು ಸ್ಕೂಲಿಗೆ ಹೋಗ್ತಾರೆ. ಹಾಗಾಗಿ ಇನ್ನು ನನ್ನ ಹಸ್ಬೆಂಡ್ ನನ್ನನ್ನು ಡ್ರಾಪ್ ಮಾಡೋದಕ್ಕೆ ಅಂತ ಬಂದರು. ನಾನು ಸ್ಕೂಲ್ಗೆ ಹೋಗಿ ಅಲ್ಲಿಂದ ಮುಗಿಸ್ಕೊಂಬಂದಾದ್ಮೇಲೆ ಈವ್ನಿಂಗು ಫಸ್ಟು ನನ್ನ ಮಗನಿಗೆ ಎಕ್ಸಾಮ್ಸ್ ನಡೀತಿತ್ತು. ಹಾಗಾಗಿ ಅವನಿಗೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸೋಣ ಅಂಥೇಳಿ, ಅವನಿಗೆ ಪ್ರಾಕ್ಟೀಸ್ ಮಾಡೋಣ ಅಂಥೇಳಿ ಕೂರಿಸ್ಕೊಂಡಿದ್ದೀನಿ ಇಲ್ಲಿ. ಸ್ವಲ್ಪ ಅವನಿಗೆ ಎಕ್ಸಾಮ್ಸ್ ಎಲ್ಲ ಚೂರು ಲೇಟಾಗೇ ನಡೀತಾ ಇದೆ. ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ ಎಲ್ಲ ಸ್ಕೂಲಲ್ಲಿ FA 4 ಮುಗ್ತಿದೆ, ಬಟ್ ಇವನಿಗೆ ಈಗ ನಡೀತಾ ಇದೆ. ಅವನಿಗೆ ಓದಿಸಿದ್ದೆಲ್ಲ ಆದಮೇಲೆ ಇನ್ನು ರಾತ್ರಿ ಊಟಕ್ಕೆ ನಿನ್ನೆ ಸ್ವಲ್ಪ ಬಸ್ಸಾಂಬಾರು ಮಾಡಿದ್ದೆ, ಅದೇ ಇತ್ತು. ಅದಕ್ಕೋಸ್ಕರ ಅದ್ರ ಜೊತೆಗೇ ಮುದ್ದೆ ಮಾಡೋಣ ಅಂಥೇಳಿ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಬೆಳಗ್ಗೆ ನಾನು ಏನು ರೈಸ್ ಬಾತ್ ಮಾಡಿದ್ದೆ ಅದು ಮಿಕ್ಕಿತ್ತು, ಅದನ್ನು ಸ್ವಲ್ಪ ಮೊಟ್ಟೆ ಹಾಕಿ ಡಿಫ್ರೆಂಟಾಗಿ ಹುರಿಯೋಣ ತಿನ್ಕೋತಾರೆ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಅದಕ್ಕೋಸ್ಕರ ಒಂದು ಕಡಾಯಿನ ಇಟ್ಟು ಅದಕ್ಕೆ ಎಣ್ಣೆನ ಹಾಕಿ ಬಿಸಿ ಆದಮೇಲೆ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಮತ್ತು ಸ್ಪ್ರಿಂಗ್ ಆನಿಯನ್ನು, ಹಸಿಮೆಣಸಿನ್ಕಾಯಿ, ಬೇಕು ಅಂದರೆ ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ, ಯಾಕೆಂದರೆ ಪಲಾವಲ್ಲೇ ಖಾರ ಇರುತ್ತೆ. ಅದಾದಮೇಲೆ ಮೊಟ್ಟೆನ ಹಾಕಿ ನೀಟಾಗಿ ಫ್ರೈ ಮಾಡಿ, ಅದಾದಮೇಲೆ ಉಳಿದಿರುವಂಥ ಪಲಾವ್ ಅಥವಾ ರೈಸ್ ಬಾತ್ ಏನಿರುತ್ತೆ ಅದನ್ನು ಹಾಕಿ ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಪಲಾವ್ ಎಗ್ ರೈಸ್ ರೆಡಿ ಆಗುತ್ತೆ, ಅಥವಾ rice bath egg rice ready ಆಗುತ್ತೆ. ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದು ನನ್ನ ಕಲೀಗ್ ಹೇಳಿದ್ದು, ಈ ಥರ ಮಾಡಿ ನೋಡಿ ತುಂಬಾ ರುಚಿಯಾಗಿರುತ್ತೆ ಪಲಾವ್ ಅಥವಾ ರೈಸ್ ಬಾತ್ ಮಿಕ್ಕಿದ್ರೆ ಅಂತ ಹೇಳಿ. ಹಾಗಾಗಿ ನಾನು ಟ್ರೈ ಮಾಡೋಣ ಅಂತ ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಅದಾದಮೇಲೆ ನಾನಿಲ್ಲಿ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ಬೆಳಗ್ಗೆಗೆ ಇಡ್ಲಿಗೆ ನೆನೆ ಹಾಕಿದ್ದೆ, ಅದನ್ನು ಸಹ ಎಲ್ಲ ರುಬ್ಬಿಟ್ಕೊಂಡು ಇನ್ನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಇನ್ನು ದೇವ್ರ ಮನೆಯಲ್ಲಿ ತುಪ್ಪದ ಬತ್ತಿ ಎಲ್ಲ ಖಾಲಿಯಾಗಿತ್ತು, ಅದನ್ನು ಮಾಡೋಣ ಅಂತ ಹೇಳಿ ತುಪ್ಪ ಎಲ್ಲ ಕಾಯ್ದಾದಮೇಲೆ ಅದಕ್ಕೆ ನಾನಿಲ್ಲಿ ತುಳಸಿ ಮತ್ತು ಕರ್ಪೂರ ಮತ್ತು ಲವಂಗನ ಹಾಕಿ ನೀಟಾಗಿ ಈ ರೀತಿಯಾಗಿ ಕುದಿಸ್ಕೊತಾ ಇದ್ದೀನಿ. ಈ ರೀತಿ ಕುದಿಸ್ಕೊಂಡಾಗ ಅದು ಘಮ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಒಂದು ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗುತ್ತೆ. ನಾವು ಮನೆಯಲ್ಲಿ ಈ ರೀತಿಯಾಗಿ ಹೋಮ್ ಮೇಡ್ ತುಪ್ಪದ ಬತ್ತಿಗಳನ್ನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಾನಿಲ್ಲಿ ಹಳೆ ಫ್ರಿಜ್ದು ಮೋಲ್ಡ್ ಇತ್ತಲ್ಲ, ಐಸ್ ಕ್ಯೂಬ್ದು, ಅದರೊಳಗಡೆನೆ ಬತ್ತಿಗಳನ್ನ ಹಾಕಿ ಅದಕ್ಕೆ ತುಪ್ಪನ ಬಿಟ್ಟು ಅದು ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಇದು ನೋಡಿ, ಇದು ಲಾಸ್ಟ್ ಟೈಮ್ ಮಾಡಿದ್ದು. ಇದು ತಣ್ಣಗಾದ್ಮೇಲೆ ಈ ರೀತಿ ಆಗುತ್ತೆ. ನೀವು ನೀಟಾಗಿ ಅದನ್ನು ಹಚ್ಚಿದ್ರೆ ಒಂದು ತುಳಸಿ ಮತ್ತು ಲವಂಗ, ಕರ್ಪೂರದ ಘಮ ಬರ್ತಾ ಇರುತ್ತೆ. ಒಂದು ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗುತ್ತೆ. ಒಂದು ಸಲ ನೀವು ಕೂಡ ಈ ರೀತಿ ಟ್ರೈ ಮಾಡಿ. ಇನ್ನು ಇವತ್ತಿನ ನನ್ನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ.